ಕೇಂದ್ರ ಸರ್ಕಾರ, ಕೇಂದ್ರ ಸಚಿವಾಲಯ ಯಾವುದೇ ರೀತಿಯಲ್ಲೂ ಈ ಒಂದು ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋಕ್ಕೆ ಖಂಡಿತವಾಗಿಯೂ ಸಾಧ್ಯನೇ ಇಲ್ವಾ ಅನ್ನುವಂತಹ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಕೇಂದ್ರ ಸಚಿವಾಲಯ ಇವಾಗ ರಾಜ್ಯ ಸರ್ಕಾರದ ಬಿಜೆಪಿ ನಾಯಕರುಗಳ ಆಮೇಲೆ ಮಠಾಧೀಶರ ಮುಖಕ್ಕೆ ಹೊಡೆದಾಗೆ ಹೇಳಿ ಕಳುಹಿಸಿಕೊಟ್ಟಿರುವಂಥದ್ದು. ಬಿಗ್ ಅಪ್ಡೇಟನ್ನು ದಯವಿಟ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ.
ಪಿಡುಗನ ಜೊತೆ ಸೆಡೆಸುತ್ತ ಗಿಣಿ ನರಳಿತು ಪ್ರತಿ ಕ್ಷಣವೂ ಅನುಭವಿಸುತ್ತ ನರ ನರ ನರಕ.
ಹಲೋ, ಹಾಯ್, ಎಲ್ರಿಗೂ ನಮಸ್ಕಾರ. Welcome back to Janatha Agent. Dharmasthala ಪ್ರಕರಣದಲ್ಲಿ ಏನು ಅಪ್ಡೇಟ್ಗಳು ಬರ್ತಾ ಇದೆ ಅನ್ನುವಂತಹ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಬಹಳಷ್ಟು ಸ್ಪಷ್ಟವಾದಂತಹ ಮಹತ್ವಪೂರ್ಣವಾದಂತಹ ಒಂದು ವಾರ್ತೆಯನ್ನು ನಿಮ್ಮ ಮುಂದೆ ತಗೊಂಡು ಬರ್ತಾ ಇದ್ದೇನೆ. ಏನು ಕೆಲವು ದಿವಸಗಳ ಮೊದಲು ಬಿಜೆಪಿಯಿಂದ ಸಾರಾ ಸಗಟಾಗಿ ಸಾಲು ಸಾಲು ಧರ್ಮಸ್ಥಳಕ್ಕೆ ಅಥವಾ ಸೌಜನ್ಯ ಮನೆಗೆ ಭೇಟಿ ಕೊಡ್ತಾ ಇದ್ರು. ನಿರಂತರವಾಗಿ ಈ ಒಂದು ವಿಚಾರದಲ್ಲಿ ಏನೋ ಒಂದು ರೀತಿಯಲ್ಲಿ ಷಡ್ಯಂತ್ರ ಮಾಡೋಕೆ ಪ್ರಯತ್ನ ಪಡ್ತಾ ಇದ್ರು. ಇವೆಲ್ಲದರ ನಡುವೆ ನಾವೇನೋ ದೊಡ್ಡ ಮಟ್ಟದಲ್ಲಿ ಕೇಂದ್ರಕ್ಕೆ ಹೋಗಿ ಈ ಒಂದು ವಿಚಾರವನ್ನು ಎನ್ಐಗೆ ತಲುಪಿಸ್ತೇವೆ, ಎನ್ಐಯನ್ನು ಕರ್ಕೊಂಡೇ ಬರ್ತೇವೆ ಎನ್ನುವಂತಹ ಒಂದು ಹುಮ್ಮಸ್ಸಿನೊಂದಿಗೆ ರಾಜ್ಯದ ನಾಯಕರುಗಳು ಆಮೇಲೆ ಮಠಾಧೀಶರನ್ನು ಸೇರಿಸಿಕೊಂಡು ಒಂದಷ್ಟು ಜನ ಗೃಹ ಸಚಿವರನ್ನು ಭೇಟಿಯಾಗೋಕ್ಕೆ ಹೋಗಿದ್ದರು. ಅಮಿತ್ ಶಾ ಅವರನ್ನು ಭೇಟಿಯಾಗಿ ಈ ಒಂದು ವಿಚಾರದಲ್ಲಿ SIT ತನಿಖೆ ಸರಿಯಾಗಿ ನಡೀತಾ ಇಲ್ಲ, ಇದು ಒಂದು ರೀತಿಯಲ್ಲಿ ಷಡ್ಯಂತ್ರ ಆಗ್ತಾ ಇದೆ, ನಮಗೆ NIA ಬರಬೇಕು, NIA ತನಿಖೆ ಮಾಡಬೇಕು ಅಂತ ರಿಕ್ವೆಸ್ಟನ್ನು, ಕಳಕಳಿಯ ವಿನಂತಿಯನ್ನು ಮಾಡಿಕೊಂಡಿತ್ತು. ಆದರೆ ಇದ್ಯಾವುದಕ್ಕೂ ಸೊಪ್ಪು ಹಾಕದಂತಹ ಕೇಂದ್ರ ಸಚಿವಾಲಯ ಡೈರೆಕ್ಟಾಗಿ ನೋ ಅಂದುಬಿಟ್ಟಿದೆ. ಇದರಲ್ಲಿ ನಾವು ಇನ್ವಾಲ್ವ್ಮೆಂಟ್ ಮಾಡೋದೇ ಇಲ್ಲ, ಈ ಒಂದು ವಿಚಾರದಲ್ಲಿ ನಾವು ಹಸ್ತಕ್ಷೇಪ ಮಾಡೋದೇ ಇಲ್ಲ ಅಂತ ಅವರನ್ನು ಅಲ್ಲಿಂದ ರಿವರ್ಸ್ ಕಳಿಸಿಬಿಟ್ಟಿದೆ. ಈ ಒಂದು ವಿಚಾರ ಇವತ್ತು ಸ್ಫೋಟಕವಾಗಿ ಮಾಧ್ಯಮಗಳಲ್ಲಿ ಮೇ ಬಿ ಬರದೇ ಇರ್ಬೋದು. ಕೇಂದ್ರ ಸರ್ಕಾರ ಈ ಒಂದು ವಿಚಾರದಲ್ಲಿ ನಿಷ್ಪಕ್ಷಪಾತವಾಗಿ ತನಿಖೆ ನಡೀಲಿ, SIT ತನಿಖೆ ನಡೀತಾ ಇದೆ, ಸೊ ಆ ಒಂದು ವಿಚಾರದಲ್ಲಿ ತನಿಖೆಗಳು ನಡೀಲಿ. ಮಠಾಧೀಶರು ಅಥವಾ ಏನು ರಾಜ್ಯದ ಬಿಜೆಪಿ ನಾಯಕರು ಹೇಳಿದ ಮಾತ್ರಕ್ಕೆ NIAನ ಕಳಿಸೋಕೆ NIA ಕೆಲಸ ಇಲ್ಲದೆ ಸುಮ್ಮನೆ ಪುಕ್ಸಟ್ಟೆಗೆ ಇಲ್ಲಿ ಕುಳಿತುಕೊಂಡಿಲ್ಲ ಅಂತ ಅಲ್ಲಿಂದ ಏನು ಬೈದು ಇವರನ್ನು ಕಳಿಸ್ಕೊಟ್ಟಿದೆ. ಅಂದರೆ ಈ ಒಂದು ವಿಚಾರ ಮಾಧ್ಯಮಗಳಲ್ಲಿ ಇವತ್ತು ಬರ್ತಾ ಇಲ್ಲ. ಇವತ್ತು ಸ್ಫೋಟಕವಾಗಿ ಬೆಳ್ಳಂಬೆಳಗ್ಗೆ ಈ ಒಂದು ಮುಂಜಾನೆ ಯಾರ ಕಣಿ ನೋಡಿಕೊಂಡು ಎದ್ದೆಳ್ದೋ ಗೊತ್ತಿಲ್ಲ, ಈ ಒಂದು ವಿಚಾರ ಹೊರಗಡೆ ಬರ್ತಾ ಇರುವಂಥದ್ದು. ಸೊ ಇದೊಂದು ರಾಜ್ಯದ ಆ ಒಂದು ಮಟ್ಟಿಗೆ, ರಾಜ್ಯ ನಾಯಕರ ಮಟ್ಟಿಗೆ ನಾಚಿಕೆಗೇಡಿನ ವಿಚಾರ. ಯಾಕಂತಂದರೆ ನಾವು ಹತ್ತು ಹಲವು ಪ್ರಕರಣಗಳನ್ನು ನೋಡಿರ್ಬೋದು. ರಾಜ್ಯ ಸರ್ಕಾರ ತನಿಖೆ ಮಾಡ್ತಾ ಇರುವಾಗಲೂ ಇಲ್ಲ, ನಮಗೆ ನ್ಯಾಯ ಇಲ್ಲಿಂದ ಸಿಗೋದಿಲ್ಲ ಅಂತ ಹೇಳ್ಬಿಟ್ಟು ಕೇಂದ್ರದ ಕದ ತಟ್ಟೋಕೆ ಹೋಗಿ ಅಲ್ಲಿ ಯಶಸ್ಸನ್ನು ಪಡ್ಕೊಂಡು ಬಂದವರು ಹಲವು ವಿಚಾರಗಳನ್ನು, ಹಲವು ಕೊಲೆ ಪ್ರಕರಣ ಇರ್ಬೋದು, ಇನ್ನಿತರ ವಿಚಾರಗಳಿರ್ಬೋದು. ಸೊ ಇವೆಲ್ಲ ಪ್ರಕರಣಗಳಲ್ಲಿ NIAನ್ನು ಕರ್ಕೊಂಡು ಬರಲಿಕ್ಕೆ ಇವರಿಗೆ ಸಾಧ್ಯ ಆಗಿತ್ತು. ಆದರೆ ಧರ್ಮಸ್ಥಳ ಪ್ರಕರಣದಲ್ಲಿ ಇವರಿಗೆ ಅದು ದೊಡ್ಡ ಮಟ್ಟದಲ್ಲಿ ಹೊಡೆತ ಸಿಕ್ಕಿರುವಂಥದ್ದು. ಅಂದರೆ ಮಠಾಧೀಶರನ್ನೇ ಕರ್ಕೊಂಡು ಹೋಗಿದ್ರು ಮನವೊಲಿಕೆ ಮಾಡೋಕ್ಕೋಸ್ಕರ ಗೃಹ ಸಚಿವರು ಯಾರು ಅಂತ ಗೊತ್ತೇ ಇದೆ, ಅಮಿತ್ ಶಾ ಅವರು. ಸೊ ಯಾಕೆ ಇಲ್ಲಿ NIA ತನಿಖೆಗೆ ಬರೋದಿಲ್ಲ ಅಥವಾ SIT ತನಿಖೆ ಕರೆಕ್ಟಾಗಿ ನಡೀತಾ ಇಲ್ವಾ? ಈ ಒಂದು ವಿಚಾರದಲ್ಲಿ ಒಂದು ವಿವರಣೆ ಕೊಡಲೇಬೇಕಿದೆ. ಯಾಕಂದರೆ ಆರಂಭದಿಂದ ಅಂತ್ಯದವರೆಗೂ ಇವಾಗ ಏನೆಲ್ಲ ಬೆಳವಣಿಗೆ ನಡೀತಾ ಇದೆ ಎಲ್ಲವನ್ನ ಇಂಚು ಇಂಚು ಮಾಹಿತಿಯಾಗಿ ನಿಮ್ಮ ಮುಂದೆ ತರ್ತಾ ಇದೆ. ಸೊ ಅದೇ ರೀತಿಯಲ್ಲಿ ಏನು ಅಮಿತ್ ಶಾ ಭೇಟಿ ಕೂಡ ಒಂದು ರೀತಿಯಲ್ಲಿ ಏನು ಪೂರಕವಾಗಿ BJಪಿಗರಿಗೆ ಬೆಂಬಲವಾಗಿ NIA ಬರಲಿದೆಯಾ, NIA ಬಂದೇ ಬಿಡ್ತು ಅಂತ ಕೆಲವೊಂದು ಮಾಧ್ಯಮಗಳು ಕೂಡ ಬೊಗಳ್ತಾ ಇದ್ವು. ಸೊ ಇವೆಲ್ಲದಕ್ಕೂ ಟಕ್ಕರ್ ಕೊಟ್ಟ ಹಾಗೆ ಏನು NIAನ್ನು ತಗೊಂಡೇ ಬರ್ತೀವಿ ಅಂತ ಕೈಕಾಲು ಹಿಡ್ಕೊಂಡು ಹೋದವರನ್ನು ಬರಿಗೈಯಲ್ಲಿ ರಾಜ್ಯಕ್ಕೆ ಮತ್ತೆ ಮರಳಿಸಿ ಕಳುಹಿಸಿದೆ ಕೇಂದ್ರ ಸರ್ಕಾರ. ಕೇಂದ್ರ ಸಚಿವಾಲಯ ಯಾವುದೇ ರೀತಿಯಲ್ಲೂ ಈ ಒಂದು ವಿಚಾರದಲ್ಲಿ ಹಸ್ತಕ್ಷೇಪ ಮಾಡೋಕ್ಕೆ ಖಂಡಿತವಾಗಿಯೂ ಸಾಧ್ಯನೇ ಇಲ್ವಾ ಅನ್ನುವಂತಹ ಒಂದು ವಿಚಾರವನ್ನು ಸ್ಪಷ್ಟವಾಗಿ ಕೇಂದ್ರ ಸಚಿವಾಲಯ ಇವಾಗ ರಾಜ್ಯ ಸರ್ಕಾರದ BJP ನಾಯಕರುಗಳ ಆಮೇಲೆ ಮಠಾಧೀಶರ ಮುಖಕ್ಕೆ ಹೊಡೆದಾಗೆ ಹೇಳಿ ಕಳುಹಿಸಿಕೊಟ್ಟಿರುವಂಥದ್ದು. ಸೊ ಇದರಲ್ಲಿ ಒಂದಂತೂ ಸ್ಪಷ್ಟ, ಏನು ನಡಿಬೇಕಾಗಿತ್ತು ಅದು ನಡೀತಾ ಇದೆ. ಏನು ಇಲ್ಲಿ BK Hariprasad ಅವರು ಹೇಳ್ತಾ ಇದ್ರು, BJಪಿಯಲ್ಲಿ ಎರಡು ತಂಡಗಳಿವೆ, ಧರ್ಮಸ್ಥಳದಲ್ಲಿ ಪರ ವಿರೋಧ ಮಾಡ್ಕೊಂಡಿರೋರು, ಅಥವಾ RSS ಅಲ್ಲಿ ಸಂಘ ಪರಿವಾರದಲ್ಲಿ ಎರಡು ತಂಡ ಇದೆ, ಧರ್ಮಸ್ಥಳವನ್ನು ವಿರೋಧ ಮಾಡೋರು ಒಂದು ಕಡೆ, ಧರ್ಮಸ್ಥಳ ಪರವಹಿಸೋರು ಒಂದು ಕಡೆ. ಸೊ ಇದು NIA ತನಿಖೆಗೆ ಅಡ್ಡಗಾಲು ಹಾಕೋಕೆ ಕೆಲವೊಂದು ಪರಿಣಾಮಗಳನ್ನು ಬೀರಿತ್ತ ಎನ್ನುವಂತಹ ವಿಚಾರ ಕೂಡ ನಾವಿಲ್ಲಿ ಚರ್ಚೆ ಮಾಡಬೇಕಾಗಿದೆ. ಏನೇ ಇರಲಿ, ಇವತ್ತು SIT ಅಂತೂ ಒಂದರ್ಥದಲ್ಲಿ ಒಳ್ಳೆ ರೀತಿಯಲ್ಲಿ ತನಿಖೆ ಮಾಡ್ತಾ ಇದೆ ಅಂತ ಸೌಜನ್ಯ ಪರ ಹೋರಾಟಗಾರರು ಇರ್ಬೋದು, ಏನು ಈ ಒಂದು ಹೋರಾಟ ಅಥವಾ ಈ ಒಂದು ಪ್ರಕರಣವನ್ನು ಪರವಾಗಿ ಬೆಂಬಲಿಸ್ತಾ ಪ್ರಕರಣದಲ್ಲಿ ವಿಚಾರದಲ್ಲಿ ಸ್ಪಷ್ಟೀಕರಣ ಬೇಕು, ನ್ಯಾಯ ಸಿಗಬೇಕು ಅಂತ ಏನೋ ಹೋರಾಟಗಳು ನಡೀತಾ ಇದೆ. ಸೊ ಅವರೆಲ್ಲರೂ ಹೇಳೋ ಪ್ರಕಾರ SIT ತನಿಖೆ ನೇರವಾಗಿ ನಡೀತಾ ಇದೆ. ಸೊ ಇವತ್ತು SITಯನ್ನು ನಮ್ಮನ್ನು ತನಿಖೆ ಮಾಡ್ತಾ ಇದೆ, ಅದನ್ನು ನಾವು ಸ್ವಾಗತಿಸ್ತೇವೆ ಎನ್ನುವಂತಹ ವಿಚಾರವನ್ನು ಕೂಡ ಹೇಳಿದರು. ಸೊ ಅದರಿಂದಾಗಿ ಈ ಒಂದು ವಿಚಾರದಲ್ಲಿ ಯಾರಿಗೂ ಸಂಶಯ ಹುಟ್ಟುವಂತಹ ಯಾವುದೇ ತನಿಖೆ ಅಸಂಭವನೀಯ ಬೆಳವಣಿಗೆಗಳು ಕೆಲವೊಂದು ನಡೆದಿದ್ದರು ದೊಡ್ಡ ಮಟ್ಟದಲ್ಲಿ. ಅಂದರೆ ಆ ಒಂದು 4 ಜನ SIT ಅಧಿಕಾರಿ ನೇತೃತ್ವವನ್ನು ವಹಿಸುವಂತಹ ಅಧಿಕಾರಿಗಳಿದ್ದಾರೆ ಅಥವಾ ಪ್ರಣಬ್ ಮೊಹಂತಿ ನೇತೃತ್ವ ಏನಿದೆ, ಇವೆಲ್ಲದರ ಬಗ್ಗೆ ಯಾರಿಗೂ ಯಾವುದೇ ಸಂಶಯ ಇದುವರೆಗೂ ಮೂಡಿಲ್ಲ. ಸೊ ಇನ್ನೂ ನಡೆಯುವಂತಹ ಬೆಳವಣಿಗೆಗಳ ಮೇಲೆ ಡಿಪೆಂಡ್ ಆಗಿರುತ್ತೆ ಈ ಒಂದು ವಿಚಾರದ ಬಗ್ಗೆ ಚರ್ಚೆ ಮಾಡಬೇಕು ಬೇಡ ಅನ್ನುವಂತಹ ವಿಚಾರ. ಯಾಕಂದರೆ ಇವತ್ತು ಬೆಳ್ಳಂಬೆಳಿಗ್ಗೆನೆ ಜಗದೀಶ್ ಅವರ ಲೈವ್ ಕೂಡ ಬಂದಿತ್ತು. ಅವರ ಲೈವನ್ನು ಹಾಗೆ ಅಲ್ಲಗಳೆಯುವಂತಹ ವಿಚಾರ ಅಲ್ಲ, ಕೆಲವೊಂದು ಮಾಹಿತಿಗಳು ಅವ್ರಿಗೂ ಕೂಡ ಸಿಕ್ಕಿರುತ್ತೆ. ಅವರು ಕೂಡ ಹೈಕೋರ್ಟ್ನ ಲಾಯರ್ ಅವರೇ. ಸೊ ಅವರಿಗೂ ಕೂಡ ಕೆಲವೊಂದು ಕಾನೂನಾತ್ಮಕವಾಗಿ ಆಗುವಂತಹ ಬೆಳವಣಿಗೆಗಳ ಬಗ್ಗೆ ಮಾಹಿತಿಗಳು ದೊರಕಿರುತ್ತೆ. ಅವರ ರೀತಿ ಏನು ಧರ್ಮಸ್ಥಳ ಪ್ರಕರಣದಲ್ಲಿ ನ್ಯಾಯ ಸಿಗಲಿಲ್ಲ ಅಂದರೆ ಬೀದಿಗಿಳಿದು ಹೋರಾಟ ಮಾಡ್ತೇವೆ, ನಮ್ಮ ಜೊತೆ ಸೇರಿಕೊಳ್ಳಿ ಎನ್ನುವಂತಹ ದೊಡ್ಡ ಕ್ರಾಂತಿಯನ್ನೇ ಅಲ್ಲಿ ಲೈವಲ್ಲಿ ಬಿಸಾಕಿದ್ರು. ಎಷ್ಟು ಜನ ಸೇರ್ತಾರೆ ಗೊತ್ತಿಲ್ಲ. ಖಂಡಿತವಾಗಿಯೂ ಇದೊಂದು ನ್ಯಾಯ ಸಿಗದ ಮ್ಯಾಟ್ರ್ ಆಗಿದ್ದರೆ ಖಂಡಿತವಾಗಿಯೂ ಒಂದು ವಿಚಾರದಲ್ಲಿ ಜನ ಕೈ ಸೇರಿಸುವಂತಹ ಎಲ್ಲ ಸಾಧ್ಯತೆಗಳಿವೆ. ಯಾವುದು ದಂಗೆಗೆ ಪ್ರೇರೇಪಣೆ ಮಾಡ್ತಾ ಇಲ್ಲ ಇರುವಂತಹ ವಿಚಾರವನ್ನು ನಿಮ್ಮ ಮುಂದೆ ಹೇಳ್ತಾ ಇದ್ದೇನೆ. ಸೊ ಇವತ್ತು ನಾವು ಈ ಒಂದು ಪರ್ಟಿಕ್ಯುಲರ್ ಥಿಂಕ್ ಆಗಿ ಈ ಒಂದು ಕಂಟೆಂಟಲ್ಲಿ ಪ್ರತ್ಯೇಕವಾಗಿ ನೆನಪಿಸಬೇಕಾದಂತಹ ವಿಚಾರ, NIA ತನಿಖೆಗೆ ಬರಬೇಕು ಅಂತ ಯಾರೆಲ್ಲ ಸೇರಿಕೊಂಡು ಕೇಂದ್ರದ ಗೃಹ ಸಚಿವಾಲಯದ ಕದವನ್ನು ತಟ್ಟಿದ್ರು ಎಲ್ಲವೂ ಅಲ್ಲಿಂದ ಬರಿಗೈಯಲ್ಲಿ ವಾಪಸ್ಸಾಗಿದ್ದಾರೆ. ಗೃಹ ಸಚಿವಾಲಯ ಅಥವಾ ಕೇಂದ್ರ ಸಚಿವಾಲಯ ಈ ಒಂದು ಧರ್ಮಸ್ಥಳ ಪ್ರಕರಣದಲ್ಲಿ ನೋ ಇನ್ವಾಲ್ವ್ಮೆಂಟ್ಸ್, ಯಾವುದೇ ಹಸ್ತಕ್ಷೇಪವನ್ನು ಮಾಡುವುದಿಲ್ಲ ಅಂತ ಖಡಾಖಂಡಿತವಾಗಿ ಹೇಳಿಬಿಟ್ಟಿದೆ. ಅಂದರೆ ಧರ್ಮಸ್ಥಳ ಪ್ರಕರಣ ರಾಜ್ಯ ಸರ್ಕಾರವೇ ಮಾಡಲಿ, SIT ತನಿಖೆಯೇ ಕರೆಕ್ಟಾಗಿ ನಡೀತಾ ಇದೆ, ಇದರಲ್ಲಿ ಭರವಸೆ ಇದೆ ಎನ್ನುವಂತಹ ವಿಚಾರವನ್ನು ಒಳಗೊಂಡು ಇವತ್ತು ಕೇಂದ್ರ ಸಚಿವಾಲಯ BJP ನಾಯಕರನ್ನು ಮಠ ಮತ್ತು ಮಠಾಧೀಶರನ್ನು ಕೈ ಬಿಟ್ಟಿರುವಂಥದ್ದು. ಸೊ ಈ ಒಂದು ಬೆಳವಣಿಗೆ ಬಗ್ಗೆ ಮಾಧ್ಯಮಗಳು ಯಾವ ರೀತಿಯಲ್ಲಿ ವಾರ್ತೆಗಳನ್ನು ಕೊಡುತ್ತೋ ಗೊತ್ತಿಲ್ಲ, ನೋಡೋಣ, ಕಾದು ನೋಡೋಣ. ಈ ವಿಚಾರದಲ್ಲಿ ಬ್ರೇಕಿಂಗ್ ನ್ಯೂಸ್ ಕೊಡುತ್ತೋ ಅಥವಾ ನಾವು ಕೊಡುವಂತಹ ಸಣ್ಣ ಸಣ್ಣ ಬ್ರೇಕಿಂಗ್ ನ್ಯೂಸ್ಗಳೇ ಇದು ವಿಚಾರಗಳು ಆಗಲಿದೆಯೋ. ದಯವಿಟ್ಟು ಸ್ನೇಹಿತರೆ, ಯಾರೂ ವಾರ್ತೆಗಳನ್ನು ಹಾಕಿಲ್ಲ ಅಂದರೂ ಪರವಾಗಿಲ್ಲ, ಈ ಒಂದು ಬಿಗ್ ಅಪ್ಡೇಟನ್ನು ದಯವಿಟ್ಟು ಜನರಿಗೆ ತಲುಪಿಸುವಂತಹ ಒಂದು ವ್ಯವಸ್ಥೆಯನ್ನು ಮಾಡಿ. ಏನು ಈ ಒಂದು ವಿಚಾರದಲ್ಲಿ ಕೇಂದ್ರ ಸರ್ಕಾರದ ಹಸ್ತಕ್ಷೇಪ ಇಲ್ಲ ಎನ್ನುವಂತಹ ವಿಚಾರ ಹೊರಗಡೆ ಬಂದಿದೆ. ಸೊ ಇದರಿಂದ ಕೆಲವೊಂದು ಮಾಹಿತಿಗಳು ಸ್ಪಷ್ಟ ಆಗ್ತಾ ಇದೆ. ಇಲ್ಲಿ ನಿಜವಾಗಿಯೂ ಏನು ನಡೀತಾ ಇದೆ, BJಪಿಗರ ವೋಟ್ ಬ್ಯಾಂಕ್ ಏನಕ್ಕೆ ನಡೀತಾ ಇಲ್ಲ ಅಥವಾ ಕೇಂದ್ರ ಸರ್ಕಾರ ಯಾಕೆ ಇದಕ್ಕೆ ಕೈ ಹಾಕೋಕೆ ಬರ್ತಾ ಇಲ್ಲ, ಎಲ್ಲವೂ ಪ್ರಶ್ನೆ ಪ್ರಶ್ನೆಯಾಗಿಯೇ ಉಳಿಲಿಕ್ಕಿದೆ. ಈ ಒಂದು ಪ್ರಶ್ನೆಗಳಿಗೆ ಉತ್ತರ ಸಿಗುವಂತಾಗಿದ್ದರೆ ದಯವಿಟ್ಟು ನೀವು ಕಮೆಂಟ್ ಮಾಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.